ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬೆಳಗ್ಗೆ ಎದ್ದು ಅಡುಗೆ ಮಾಡೋದು ಏನೋ ದೊಡ್ಡ ಕೆಲ್ಸನ, ಬಟ್ಟೆ ಒಗೆಯೋದು ಒಂದ್ ದೊಡ್ಡ ಕೆಲ್ಸನ, ಯಾರಿಗೋಸ್ಕರ ಮಾಡ್ತಾ ಇದ್ದೀನಿ? ಯಾರು ನನ್ನ ಮಾ ನಮ್ಮನ್ನ ಮಾಡಿ ಅಂತ ಹೇಳಲ್ಲ, ನಾವು ಮಾಡ್ತಿದ್ದೀವಿ. ಯಾತಕ್ಕೋಸ್ಕರ? ನಮ್ಮ ಕುಟುಂಬದ ಸೌಖ್ಯಕ್ಕೋಸ್ಕರ. ನಾನು ಒಂದ್ ತಾಯಿಯಾಗಿ, ಒಂದ್ ಗಂಡ ಹೆಂಡತಿಯಾಗಿ, ಒಂದು ಒಡತಿ ಮನೆ ಸೊಸೆ ಆಗಿ, ಒಂದು ಈ ಮನೆ ಒಡತಿಯಾಗಿ, ಒಂದು ಮಗಳಾಗಿ, ಅಮ್ಮನವರ ಒಂದು ಕೃಪಾ ಕಟಾಕ್ಷದಿಂದ ಬಂದಿದ್ದ ಜನ್ಮ ತೊಳ್ಕೊಂಡು ಬಂದಿರೋದ್ರಿಂದ ಒಂದು ಮನುಷ್ಯನ ವ್ಯಕ್ತಿಯಾಗಿ, ಮನುಷ್ಯಳಾಗಿ ಏನೋ ಒಂದು ಮಾಡ್ಬೇಕಲ್ಲ ನಾನು. ಹಂಗೆ ವ್ಯರ್ಥವಾಗಿ ನಾನು ಯಾವ ಹೋಗ್ಬಿಟ್ರೆ ಏನಿರುತ್ತೆ, ಆಮೇಲೆ ಯಾರು ನೋಡ್ಕೊಂತಾರೆ? ಹೋಗ್ಬಿಟ್ಟು ದೆವ್ವ ಗಿವ್ವ ಆಗ್ಬಿಟ್ಟು ಅವಾಗ ನನ್ನ ಮಕ್ಳಿಗೆ ಊಟ ಕೊಡೋರಿಲ್ಲ, ನನ್ನ ಮಕ್ಳು ಬೈತಾ ಇದ್ದಾರೆ, ನನ್ನ ಮಕ್ಳು ನೋಡ್ಕೊಳ್ಳೋರಿಲ್ಲ. ನಾನಿದ್ದಾಗ ಏನ್ ನೋಡ್ಕೊಂಡೆ ಹಂಗಾದ್ರೆ? ದೆವ್ವಕ್ಕಿಂತ ದೊಡ್ಡ ದೆವ್ವ ಆಗಿ ನೋಡ್ಕೊಂಡಿರ್ತೀನಿ. ಹೌದಾ ಇಲ್ವೋ ಯೋಚನೆ ಮಾಡಿ. ಅವಾಗ ಕೂತು ಯೋಚನೆ, ಅವಾಗ ಅಂತರಾತ್ಮ ಏನೋ ಅಂತರ್ಪಿಶಾಚಿ ಆಗಿ ಅನ್ಕೊಳ್ಳೋದಕ್ಕಿಂತ ಇವಾಗಿರುವಾಗ ಮಾಡ್ಬೋದಿತ್ತಲ್ಲ, ನಂಗೆ ಅವಕಾಶ ಇತ್ತು ಈ ದೇಹದಲ್ಲಿ ಮಾಡ್ಬೋದಿತ್ತು, ಕೈಗಳಿತ್ತು, ಕಾಲಿತ್ತು, ಕಣ್ಣಿತ್ತು, ಎಲ್ಲ ಇತ್ತು. ಅಂತರ್ಪಿಶಾಚಿ ಆಗ್ಬಿಟ್ಟು ಯಾರಿಗೂ ಟಚ್ ಮಾಡಕ್ಕಾಗಲ್ಲ, ಏನೂ ಮಾಡಕ್ಕಾಗಲ್ಲ, ಬಂದ್ ಮಾಡ್ಕೊಡಕ್ಕಾಗಲ್ಲ. ಅವಾಗ ಅಯ್ಯೋ ಅಯ್ಯೋ ನನ್ ಮಕ್ಳಿಗೆ ಅನ್ಯಾಯ ಆಗ್ತಿದೆ ಅಂತಂದ್ರೆ ನಾನ್ ಎಂತ ಅನ್ಯಾಯ ಮಾಡಿ ಹೋಗಿದ್ದೀನಿ ಅಂತ ನನ್ಗೆ ಗೊತ್ತಿಲ್ವಾ? ಸತ್ಯ. ನಾನು ಹಿಂಗೆಲ್ಲ ನಾವು ಹಿಂಗೆಲ್ಲ ಯೋಚನೆ ಮಾಡಿದಾಗ ನಾವ್ ಏನ್ ದೊಡ್ಡ ಕೆಲ್ಸ ಮಾಡ್ತಾ ಇಲ್ಲ. ಎಷ್ಟೋ ಹೆಣ್ಮಕ್ಳಿಗೆ ಎಷ್ಟೋ ಸಮಯ ಇದೆ ಇವಾಗಿನ ಕಾಲಕ್ಕೆ, ಯಾರು ಈ ರೀತಿ ಯೋಚನೆ ಮಾಡ್ತಾ ಇಲ್ಲ. ತಾವು ಮಾಡ್ತಿರೋದೇ ದೊಡ್ಡ ಕೆಲ್ಸ. ಹೆಣ್ಮಕ್ಳನ್ನಂತೂ ಮದ್ವೆ ಮಾಡ್ಕೊಟ್ಬಿಟ್ಟೆ ಕೆಲ್ಸ ಮಾಡೋಂಗಿಲ್ಲ. ಪಾ ಹೆಂಗೆ ಅವ್ರನ್ನ ತಲೆ ತುಂಬಿಸಿ ಕಳಿಸ್ತಾರೆ ಅಂತಂದ್ರೆ ನಿಜವಾಗ್ಲೂ ಎಷ್ಟು ಕೆಟ್ಟದಾಗಿರುತ್ತಲ್ವ. ಖುದ್ದ ನನ್ನ ಹತ್ರ ಎಷ್ಟೋ ಜನ ಕೇಳ್ತಾರೆ, ನಾವೇನ್ ಮದ್ವೆ ಮಾಡ್ಕೊಂಡ್ ಕೆಲ್ಸ ಮಾಡೋದಕ್ಕ ಅಂತ ಕೇಳ್ತಾರೆ. ಎಷ್ಟೊಂದ್ ಜನ ಕೇಳ್ತಾರೆ. ಮನೆ ಕೆಲಸ ಮಾಡಲ್ಲ, ಬಟ್ ಯಾವ್ದೋ ಕಂಪನಿನಲ್ಲೋ ಯಾವ್ದೋ ಕಚೇರಿನಲ್ಲೋ ಕುತ್ಕೊಂಡು ಅವ್ರ ಕೆಳಗಡೆ ಕೆಲಸ ಮಾಡಕ್ ರೆಡಿ ಇರ್ತಾರೆ. ಅನ್ನಿಸ್ಕೊಂಡು, ಬೈಸ್ಕೊಂಡು, ಓಡಿಸ್ಕೊಂಡು, ಆ ಅವ್ರು ಅಂದಿದ್ದೆಲ್ಲ ಅಂದಿಸ್ಕೊಂಡು ಎಷ್ಟು ವಿಚಿತ್ರವಾಗಿರ್ತಾರಲ್ಲ. ಜೊತೆಗೆ ಅವ್ರಿಗೆ ಮಕ್ಕಳು ಬೇರೆ ಆಗ್ತಾರೆ. ಎಷ್ಟು ವಿಚಿತ್ರ ಅಲ್ಲ. ಇವರೇ ತಂದೆ ತಾಯಿ ಭಾರ, ಇನ್ನು ಅವ್ರಿಗೊಂದ್ ಭಾರ. ಅವ್ರಿಗೆ ಮಾಡದೇ ಇರೋರು ಇವ್ರಿಗೇನ್ರಿ ಮಾಡ್ತಾರೆ? ಅಪ್ಪ ಅಮ್ಮನಿಗೆ ಮಾಡದೇ ಇರೋರು ಮಕ್ಳಿಗೇನ್ ಮಾಡ್ತಾರೆ? ಅಪ್ಪ ಅಮ್ಮನಿಗೆ ಮಾಡಿದ್ರೆ ತಾನೇ ಮಕ್ಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ಅದಕ್ಕೆ ಎಲ್ಲ ಪಿಜ್ಜಾ ಬರ್ಗರ್ ಮಕ್ಳಾಗ್ಬಿಟ್ಟಿದ್ದಾರೆ ಇವಾಗೆಲ್ಲ. ಹೇಳಿದ್ರೆ ಬಾರು ಸೈ ಅಂತ ಬಾರು, ಇಲ್ಲಾಂದ್ರೆ ಕ್ರಿಸ್ಪಿ, ಬರ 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 ಕಿರಿ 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 ಕಿರಿ. ಇವಾಗೆಲ್ಲ ಪಿಜ್ಜಾ ಬರ್ಗರ್ಗಳೇ. ತಣ್ಣ
ಇಲ್ಲಾಂದ್ರೆ ಚಾಟ್ಸ್ ತಿನ್ನೋದು, ಪಾನಿಪುರಿ ಅದು ಇದು ಅದೇ.
ತಣ್ಣ ತಣ್ಣಗಾದ್ರೆ ರುಚಿ ಇರಲ್ವಲ್ಲ, ಹಂಗೆ ಅವರು ಅವ್ರು ಮಾತಾಡ್ತಾ ಇದ್ರೆ ಸತ್ಯ ಇಲ್ಲ, ನ್ಯಾಯ ಇಲ್ಲ, ಖುಷಿ ಇಲ್ಲ, ಹಂಗಾಗೋಗಿರುತ್ತೆ. ಅಲ್ಲ, ತಿನ್ಬೇಕು, ಆದ್ರೆ ಸಂಸ್ಕಾರನ ಮರಿಬಾರ್ದಲ್ವ. ನಾವು ನಾನೇ ಹೇಳೋದಂದ್ರೆ, ನಾವು ಏನೋ ಈ ತರ ಮಾತಾಡೋದು ತುಂಬಾ ಜನ ವೇದಾಂತ ಅನ್ಕೊಳ್ತಾರೆ, ಈ ತರದೆಲ್ಲ ಇವಾಗಿನ ಕಾಲಕ್ಕೆಲ್ಲ ನಡೆಯುತ್ತೆ ಅಂತ ಅನ್ಕೊಳ್. ಬಟ್ ಇವಾಗಿನ ಕಾಲಕ್ಕಿನ ಎಲ್ಲ ಯಾವ ಕಾಲಕ್ಕೂ ಇದೇ ಮನುಷ್ಯನ್ ಬೇಕಾಗಿರೋದು, ಪ್ರೀತಿ ಅಷ್ಟೇ ಬೇಕಾಗಿರೋದು, ಇನ್ನೇನು ಅಲ್ಲ.
ಕಾಲ ಯಾವ್ದಾದ್ರೂ ಪ್ರೀತಿನೇ ಬೇಕಾಗಿರೋದು ಮನುಷ್ಯನಿಗೆ, ಗೌರವ ಬೇಕು. ಇದೆರಡಕ್ಕೆ ಮನುಷ್ಯ ಒದ್ದಾಡೋದು, ಆದ್ರೆ ಅದೆರಡೇ ಯಾರಿಗೂ ಸಿಗ್ತಾ ಇಲ್ಲ. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ನಾವು ಕೊಡ್ತಾ ಇದ್ವಿ. ಸತ್ಯ ಹೇಳ್ತೀನಿ, ನಮ್ಮ ಜೀವನದಲ್ಲಿ ಅಮ್ಮನವ್ರ ಕೃಪೆಯಿಂದ ಆ ಪ್ರೀತಿಗೆ ಗೌರವಕ್ಕೆ ಏನ್ ಕೊರತೆ ಇಲ್ಲ antarmana ದಲ್ಲಿ. antarmana ಅಂತಂದ್ರೆ antarmana ಪ್ಲೇಸ್. ಈ ಮನೆಯಲ್ಲಿ, ಈ antarmana ದಲ್ಲಿ, ಈ ವ್ಯಕ್ತಿಯಲ್ಲಿ ಯಾವ ಕಾರಣಕ್ಕೂ ಕೊರತೆ ಇಲ್ಲ ಪ್ರೀತಿಗೆ, ಗೌರವಕ್ಕೆ.